KEA ಅವರು ಕಡ್ಡಾಯ ಕನ್ನಡ ವಿಲೇಜ್ ಅಕೌಂಟೆಂಟ್ಗೋಸ್ಕರ ನಡೆಸ್ತಕ್ಕಂಥ ಎಕ್ಸಾಮ್ನ ಕೀ ಆನ್ಸರ್, ಇವತ್ತಿದ್ದಂತಹ exam key answer. So total ನಿಮಗೆ 100 ಕ್ವಶನ್ಸ್ ಇತ್ತು, 150 ಮಾರ್ಕ್ಸ್ ಇತ್ತು ಆ್ಯಂಡ್ 120 ಮಿನಿಟ್ಸ್ ಇತ್ತು ಆನ್ಸರ್ನ ಬರೆಯೋಕ್ಕೆ. ಇದು ಪೇಪರ್ ವರ್ಷನ್ C1. So answers ನೋಡೋಣ. ಈ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಪದದ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜಮೀನು, ಲಾಯರು, ಅಲಮಾರು ಇದೆಲ್ಲ ಅನ್ಯ ಭಾಷೆ ಪದ ಆಗಿರುತ್ತೆ. ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಇದು ಕರೆಕ್ಟ್ ಆನ್ಸರ್. ಕಾಲಚಕ್ರ ಎಂಬ ಪದದ ಅರ್ಥ ನೋಡೋದಾದರೆ ಮಡಿಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಒನ್ ಪಟ್ಟಿ ಒಂದರೊಂದಿಗೆ ಅಂದರೆ ಮ್ಯಾಚ್ the following ಕೊಟ್ಟಿದ್ದಾರೆ. ಜೋಗಸಿರಿ ಬೆಳಕಿನಲ್ಲಿ, ಮೂಡಲ ಮನೆಯ ಮುತ್ತಿನ ನೀರಿನ, ಆನಂದಮಯ ಈ ಜಗಹೃದಯ ಇದು ಕುವೆಂಪು ಅವರು ಬರೆದಿದ್ದದು. ಅಚ್ಚೇವು ಕನ್ನಡದ ದೀಪ ಇದು DS Karki ಅವರು. ಮೂಡಲ ಮನೆಯದು ಬಂದು ದಾರಾ ಬೇಂದ್ರೆ ಅವರು. ಜೋಗಸಿರಿ ಬೆಳಕಿನಲ್ಲಿ ಬಂದು ನಿಸಾರ್ ಅಹಮದ್ ಅವರು. So option 3 is the correct answer. Next KP Poornachandra ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಇದು ಬಂದು ನೀಳ್ಗತೆ ಆಗುತ್ತೆ. ನೆಕ್ಸ್ಟ್ ಒನ್ ಫಿಫ್ತ್ ಒನ್ ನೋಡಿದ್ರೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಶಬ್ದದಲ್ಲಿ ಬಳಸಿ ರಚನೆಯಾದ ಕೃತಿ ಯಾವುದು ಅಂತಂದರೆ ವೀರೇಶ ಚರಿತ್ರೆ ಆಗುತ್ತೆ. Six one match the following. So ಅಸ್ತೆ, ಉತ್ಕರ್ಷ, ಅಗ್ರಣಿ, ಇಶುದಿ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಆಪ್ಷನ್ 3 ಆಗುತ್ತೆ. ಆಪ್ಷನ್ ಸಿ ಅಂತಂದರೆ ಆಪ್ಷನ್ 3 ಅಂತಂದರೆ ಆಪ್ಷನ್ ಸಿ. ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ. ಸೊ ಇದು ಕೂಡ ಮ್ಯಾಚ್ the following ಆಗಿದೆ. ಉಡುಗಿಸು, ಕಸಾಯಿ, ಕಳಬ, ಕಪೋತ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಗೊತ್ತಿದ್ರು ನೀವು ಹೆಂಗೋ ಒಂಚೂರು ಮ್ಯಾಚ್ ಮಾಡ್ಬೋದು. ಕಪೋತ ಅಂತಂದರೆ ಪಾರಿವಾಳ, ಈಸಿಯಾಗಿ ಗೊತ್ತಿರುತ್ತೆ. ಸೊ ಇದು ನೋಡಿದ್ರೆ option 4 is the correct answer. ವಿರುದ್ಧ ಪದವಲ್ಲದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕ್ಷಯ ಅಂದರೆ ಕ್ಷಯಗೆ ಅಪೋಸಿಟ್ ವೃದ್ಧಿ, ವ್ಯಷ್ಟಿ ಅಪೋಸಿಟ್ ಸಮಷ್ಟಿ, then ಶಾಖ ಮೀನ್ಸ್ ಅಪೋಸಿಟ್ ಶೀತ, ಸಂಧ್ಯಾ ಸಂಜೆ ಎರಡು ಸೇಮ್ ಮೀನಿಂಗ್ ಕೊಡುವಂತಹ ಪದಗಳಾಗಿರೋದ್ರಿಂದ so option 4 is the correct answer. ಈ ಕೆಳಗಿನ ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಸೇಮ್ ಮ್ಯಾಚ್ the following ಕೊಟ್ಟಿದ್ದಾರೆ. ಮತ್ತು ಕಾವ್ಯ, ಕಬ್ಬ ಅಂದರೆ ಇದು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಆಪ್ಷನ್ 2 ಆಗುತ್ತೆ. ಮನೆಯ ತನಕ ಎನ್ನುವುದು ಇದು ಏನು ಅಂತ ಕೊಟ್ಟಿದ್ದಾರೆ. ಇದು ತದ್ದಿತಾಂತ ಅವ್ಯಯ ಆಗುತ್ತೆ. ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಅಂತಂದರೆ ಅದು ನೋಡಿದ್ರೆ ನೋಟ ಅಂತ ಆಗುತ್ತೆ. ಸೊ ಕ್ರಿಯಾಪದ ಇರಬೇಕು. ಸೊ ಈ ಮುಂದಿನ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಕರೆಕ್ಟ್ ಆನ್ಸರ್ ಬಂದು BADC ಆಗುತ್ತೆ. ನೆಕ್ಸ್ಟ್ ಪಾಲಿಗೆ ಬಂದದ್ದು ಪಂಚಾಮೃತ. ಸೊ ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ ಅಂತಂದರೆ ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಒನ್ 14th one, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಇಲ್ಲಿ ಬರ್ತಕ್ಕಂಥ ಲೇಖನ ಚಿಹ್ನೆ ಕೇಳ್ತಾ ಇದ್ದಾರೆ. ಸೊ ಅರ್ಧ ವಿರಾಮ ಅಂತಂದರೆ ಎರಡು ವಾಕ್ಯ ಬರುತ್ತೆ, ಅರ್ಧ ವಿರಾಮ ಚಿಹ್ನೆ ಅಲ್ಲಿಗೆ ಅರ್ಧ ವಿರಾಮ. ನೆಕ್ಸ್ಟ್ ಪೂರ್ಣ ವಿರಾಮ ಲಾಸ್ಟಿಗೆ ಎಂಡ್ ಆಗುತ್ತೆ. ನೆಕ್ಸ್ಟು ನಂಬರ್ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ನಂಬರ್ಸ್ ಕೊಟ್ಬಿಟ್ಟು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಕೊಟ್ಟಿದ್ದಾರೆ. 59867 is the correct answer. 16th one, Option C is the correct answer. 17th one option 2 ನೋಡಿ, ದೊಡ್ಡದಿದೆ ಏನೋ ಒಂದು ಲೇಖನ ಚಿಹ್ನೆ ನೋಡಿ, ಎರಡು ಕ್ವಶನ್ ಕೊಟ್ಟಿದ್ದಾರೆ. ಸೊ ದೊಡ್ಡದಿದೆ. ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು. This is the correct answer. So changes ಇರ್ಬೋದು, ಇದು ಸಂಭವನೀಯ ಕೀ ಆನ್ಸರ್ಸ್ ಅಷ್ಟೇ. ಸೊ ಕೀ ಆನ್ಸರ್ಸ್ ಕೊಟ್ಟಾಗ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೋಬೇಕಾಗತ್ತೆ. 18th ಒಂದು ನೋಡೋದಾದರೆ option 3 is the correct answer. 19th ಒಂದು ನೋಡೋದಾದರೆ ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೆಯಿರಿ. ಸೇಮ್ ಇದು ಕೂಡ ಏನು ಮ್ಯಾಚ್ the following ಇತ್ತು. ಆಪ್ಷನ್ 4 ಅಂತಂದರೆ option D is the correct answer. Next 20 question ಕೂಡ ನಿಮಗೆ ಮ್ಯಾಚ್ the following ರೀತಿಯಲ್ಲಿ ಕೊಟ್ಟಿದ್ದಾರೆ. ಈ ಸಲ ಒಂಚೂರು VA ಅವರಿಗೆ ಕಡ್ಡಾಯ ಕನ್ನಡ ಎಕ್ಸಾಮ್ ಫಸ್ಟ್ ಟೈಮ್ ಮಾಡ್ತಿರೋದು ಆದರೂ ಕೂಡ ಒಂಚೂರು ಟ್ವಿಸ್ಟಾಗಿ ಕೊಟ್ಟಿದ್ದಾರೆ. ನಾರ್ಮಲಾಗಿ ಎಲ್ಲರೂ ಆನ್ಸರ್ ಮಾಡೋ ಥರ ಕೊಟ್ಟಿಲ್ಲ. ಸ್ವಲ್ಪ ಕ್ವಶನ್ಸ್ ಓದೋಕ್ಕೇ ತುಂಬ ಟೈಮ್ ಬೇಕಾಯಿತು, ಅಷ್ಟು ಟ್ವಿಸ್ಟಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಕನ್ನಡ ರೆಗ್ಯುಲರಾಗಿ ಗೊತ್ತಿರೋರಿಗೆ ಈಸಿ ಅನಿಸುತ್ತೆ. ಆ್ಯಂಡ್ ಪಾಸ್ ಆಗೋದಕ್ಕೇನು ಕಷ್ಟ ಇಲ್ಲ, ಬಟ್ ಒಂಚೂರು ಟಫಾಗೇ ಇತ್ತು ಪೇಪರ್ ಅಂತ ಹೇಳ್ಬೋದು. ಸೊ ಕ್ವಶನ್ ನಂಬರ್ 20ಗೆ ಕರೆಕ್ಟ್ ಆನ್ಸರ್ ಅನ್ವರ್ಥನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತ ಭಾವನಾಮ. ಸೊ ಅನ್ವರ್ಥನಾಮ ಅಂತ ಅಂದಿದ ತಕ್ಷಣ ವ್ಯಾಪಾರಿ ಅಂತ ಆಗುತ್ತೆ. ನೆಕ್ಸ್ಟ್ ಗುಣವಾಚಕ ಬಂದು ಹೊಸ ಬಟ್ಟೆ ಹೊಸದು ಅಂತಕ್ಕಂಥದ್ದನ್ನು ತೋರಿಸ್ತಾ ಇದೆ. ಪ್ರಕಾರವಾಚಕ ಬಂದು ಅಂಥದ್ದು ಇಂಥದ್ದು ಅಂತ ಹೇಳುತ್ತಲ್ಲ, ಅದು ಪ್ರಕಾರವಾಚಕ. ನೆಕ್ಸ್ಟ್ ಕೃದಂತ ಭಾವನಾಮ ಅಂತಂದರೆ ನೋಟ ಆಗುತ್ತೆ. So option 3 is the correct answer. 21 ಬಂದು option 2 is the correct answer. Next ಇಲ್ಲಿ ಲಿಂಗಗಳು ಕೊಟ್ಟಿದ್ದಾರೆ 21ನಲ್ಲಿ. 22ನಲ್ಲಿ ಕೂಡ ಈ ಮುಂದಿನ ಹೇಳಿಕೆಯನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಹೇಳಿಕೆ 2 ನೋಡೋದಾದರೆ ಅರುಗಳು ಪ್ರತ್ಯಯಗಳು ಸ್ತ್ರೀಲಿಂಗ ಬಹುವಚನ ರೂಪದಲ್ಲಿ ಬರುತ್ತವೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡು ಸರಿ ಅಂತ ಆಗುತ್ತೆ. ಸೊ ಸಕಲೈಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆ ಅಂತಂದರೆ ವೃದ್ಧಿ ಸಂಧಿ. ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷ ವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು ಅಂತ ಕೊಟ್ಟಿದ್ದಾರೆ. ನೀನು is the correct answer. ಮುಂದಿನವುಗಳಲ್ಲಿ ಯಾವುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ? ಸಂಭವನಾರ್ಥಕ ಕ್ರಿಯಾಪದ ಅಂತ ಅಂದರೆ ಬಂದಾನು ಆಗುತ್ತೆ. ಅಪಧರ್ಮ ಇದನ್ನು ಬಿಡಿಸಿ ಬರೆದರೆ option 1 is the correct answer. ಪಯಶ್ಚಯನ ಪದವನ್ನು ಬಿಡಿಸಿ ಬರೆದರೆ option 2 is the correct answer. ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತಂದರೆ ಸಾಧಿತ ಧಾತು ಆಗುತ್ತೆ. ಮೊದಲೆರಡು ಪದಗಳಿಗೆ ಸಂಬಂಧವಿರುವಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ರೂಪವನ್ನು ಬರೆಯಿರಿ ಅಂತ ಇದೆ. ಸೊ ಅದಕ್ಕೆ ಉದ್ಗಡಣೆ is the correct answer. ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದಿದೆ? ಪೋರ್ಚುಗೀಸಿಂದ ಬಂದಿದೆ. ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ, ಇದು ಯಾವ ವಿಧದ ನಾಮಪದ ಅಂತ ಕೊಟ್ಟಿದ್ದಾರೆ. ಹಳೆಯ ಅನ್ನೋದು ಗುಣವಾಚಕ ಆಗುತ್ತೆ. ಸೊ ಹೇಳಿಕೆ ಅಚ್ಚ ಕನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಆಪ್ಷನ್ 1 ಹೇಳಿಕೆ ಸರಿ, ಸಮರ್ಥನೆಯು ಸರಿ ಅಂತಾಗುತ್ತೆ. ಮಾರಿಗೌತಣವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರುವ ಅಲಂಕಾರ ಬಂದು ರೂಪಕ ಅಲಂಕಾರ ಆಗುತ್ತೆ. ಉಪವನವನ್ನು ಸೊ ಇಲ್ಲಿ ಟ್ವಿಸ್ಟ್ ಅಂದರೆ ಮಿಕ್ಸ್ಡ್ ಮಾಡಿ ಕೊಟ್ಟಿದ್ದಾರೆ ವರ್ಡ್ಸ್ನ, ಅದನ್ನು ಸೆಂಟೆನ್ಸ್ ಆಗಿ ಮಾಡಬೇಕು. Option 4 is the correct answer.
Option 4 is the correct answer. 34th ಕ್ವಶನ್ಗೆ option 4 is the correct answer. 35, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆ ಗುರುತಿಸಿ. ಅರ್ಥವತ್ತಾದ ವಾಕ್ಯ ಸಂಯೋಜನೆ ಅಂತಂದರೆ ಆಪ್ಷನ್ 3, ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಇದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ 36 ಬಂದು ಸೇಮ್ ನಂಬರ್ಸ್ ಕೊಟ್ಟಿದ್ದಾರೆ ಕನ್ನಡದಲ್ಲಿ ಫೈಂಡ್ ಔಟ್ ಮಾಡೋಕ್ಕೆ. 603857, ಇದು option 3 is the correct answer. ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾಗಿ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ. ಆಹಾಹಾ, ಸೂರ್ಯನಿಗೂ ಗ್ರಹಣವೇ. ಸೊ ಇದು option 3 is the correct answer. Next, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಸಂತೆಯ ಹೊತ್ತಿಗೆ 3 ಮೊಳ ನೇಯ್ದರಂತೆ. This is the correct answer. Next ನೋಡೋದಾದರೆ 39th question, ಪ್ರಧಾನ ವಾಕ್ಯದಲ್ಲಿಯೂ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ. ನೋಡಿ, ಇದು ಲೇಖನ ಚಿಹ್ನೆ ಥರ್ಡ್ ಕ್ವಶನ್ ಬರ್ತಾ ಇದೆ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಅರ್ಧ ವಿರಾಮ. ಆ ಊರಿನಿಂದ ನಾನು ಹೊರಟಾಗ ಆಗಲೇ 4 ಗಂಟೆಯಾಗಿತ್ತು. ಗೆಳೆಯೆರೆ ಎಳೆದ ಪದ ಯಾವ ಸಂಧಿಗೆ ಸೇರುತ್ತದೆ ಅಂತಂದರೆ ವಕಾರಾಗಮ ಸಂಧಿಗೆ ಸೇರುತ್ತೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಬೇಕಾಗುತ್ತೆ. ಹುಡುಗ ರೂಢನಾಮ, ಆವಾಡಿಗ ಅನ್ವರ್ಥನಾಮ. ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ. ಸೊ ಇದನ್ನು ಬಿಡಿಸಿದಾಗ ಎಳೆ ಪ್ಲಸ್ ಕರು ಆಗುತ್ತೆ. ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ 3, 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿದೆ. ಮುಂದಿನ ಪದ ಜೋಡಣೆಗಳಲ್ಲಿ ಸರಿಹೊಂದದ ಜೋಡಣೆಯನ್ನು ಗುರುತಿಸಿ. ಸರಿ ಹೊಂದದ ಜೋಡಣೆಯನ್ನು ಗುರುತಿಸಿ ಅಂತ ಕೇಳಿದರೆ ಅಂತಂದರೆ ಗ್ರಂಥಿ ಗಂಟು ಕರೆಕ್ಟ್ ಆಗುತ್ತೆ, ಚತುರ್ಥಿ ಚೌತಿ, ಗೂಕ ಗೂಬೆ, ರಸಿ ರಿಸಿ ರಿಣ ಇದು ರಾಂಗ್ ಆಗುತ್ತೆ. ಅಂದರೆ option 4 is the correct answer. ಮುಂದಿನ ಹೊಂದಾಣಿಕೆಯಲ್ಲಿ ಸರಿಯಾದುದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಗುಣವಾಚಕ ಕೆಟ್ಟದ್ದು ಒಳ್ಳೆಯದು, ಇದು ಕರೆಕ್ಟ್ ಆನ್ಸರ್. ಆ ಪಟ್ಟಿಯಲ್ಲಿ ಮತ್ತೆ ತತ್ಸಮ ತದ್ಭವಗಳನ್ನು ಕೊಟ್ಟಿದ್ದಾರೆ. Option 1 is the correct answer. ನೀವು ಚೆಕ್ ಮಾಡ್ಕೊಳ್ಳಿ. ಗುಂಪಿಗೆ ಸೇರದ ಪದದ ಜೋಡಿ ಗುರುತಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ 4 ಡಿ ಸರಿ ಉತ್ತರ ಅಂತ ಹೇಳ್ಬೋದು. ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು ಅಂತ ಕೇಳಿದರೆ ನಾಗವರ್ಮ ಅಂತಕ್ಕಂಥವ್ರು. ನೆಕ್ಸ್ಟು I ಮತ್ತು ಅವು ವರ್ಣಮಾಲೆಯಲ್ಲಿ ಸಂಧ್ಯಾಕ್ಷರಗಳು ಅಂತ ಹೇಳ್ಬೋದು ಇವನ್ನ. ಸೊ ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿ ಒತ್ತಕ್ಷರ ಅಂತಂದರೆ ಅಕ್ಕ is the correct answer. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ನಾವು ಗುಣಿತಾಕ್ಷರಗಳು ಅಂತ ಕರಿತೀವಿ. ಶೇಷ ಪದದ ವಿರುದ್ಧಾರ್ಥಕ ಶಬ್ದ ಯಾವುದು ಅಂತಂದರೆ ನಿಶೇಷ, ಅಂದರೆ option 4 is the correct answer. ಆರ್ದ್ರ ಪದದ ವಿರುದ್ಧ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ, ಶುಷ್ಕ ಅಂತ ಹೇಳ್ಬೋದು. ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಯಾವ್ದು ಬರುತ್ತೆ ಅಂತ ಕೇಳ್ತಾರೆ, ಉತ್ತ ಉತ್ತ ಅಂತಕ್ಕಂಥದ್ದು ಬರುತ್ತೆ. ನೆಕ್ಸ್ಟ್, ಈ ಮೇಜಿನ ಮೇಲ್ಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ. ಅಡಿಗೆರೆ ಎಳೆದ ಪದವು ಯಾವ ಕಾಲವನ್ನು ಸೂಚಿಸುತ್ತದೆ? ವರ್ತಮಾನ ಕಾಲ is the correct answer. ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು? ಭಾವನಾಮ ಅಂತ ಅಂದರೆ ಪ್ರೀತಿ, ಇಲ್ಲಿ ಭಾವನಾಮ. ಉಕ್ಕರಿಸು ಪದದ ಸಮಾನಾರ್ಥಕ ರೂಪ ಕುದಿಸು ಅಂತಾಗುತ್ತೆ. ಸೊ ಕೆಳಗಿನವುಗಳಲ್ಲಿ ಹೊಂದಾಣಿಕೆಯಾಗದ ಜೋಡಿ ಯಾವುದು? ಹೊಂದಾಣಿಕೆ ಆಗದೇ ಇರತಕ್ಕಂಥದ್ದು ಅಂತಂದರೆ ತಾತ್ಪರ್ಯ ತತ್ವ ಅಂತಕ್ಕಂಥದ್ದು. ನೆಕ್ಸ್ಟು ನೋಡೋದಾದರೆ ಇದು ಕೂಡ ಸರಿಯಾದ ಅರ್ಥವುಳ್ಳ ಪದದ ಜೋಡಿ ಯಾವುದು ಅಂತ ಕೇಳಿದರೆ ಬವರ ಜಗಳ ಅನ್ನೋದು ಕರೆಕ್ಟ್ ಆನ್ಸರ್. ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಚಿಕ್ಕದೇವರಾಜ ಒಡೆಯರಾಗಿರ್ತಾರೆ. ಆಶ್ಮಾರೋಹಣ ಅಂತ ಅಂದರೆ ರೋಹಣ ಅಂತ ಅಂದರೆ ಏರುವುದು, ಸೊ ಕಲ್ಲನ್ನೇರುವುದು is the correct answer ಅಂತ ಅನ್ಕೋಬೋದು ನಾವು. ನೆಕ್ಸ್ಟು ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ. ಯತಿ ಎಂದರೆ ವಿರಾಮ, ಇದು ಕರೆಕ್ಟು. ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ. ಈ ಮೇಲಿನ ಹೇಳಿಕೆ ಯಾವ ವಿವರಣೆಯಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಹೇಳಿಕೆ ಮಾತ್ರ ಸರಿ ಇದೆ ಅಂತ ಹೇಳ್ಬೋದು. ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತಂದರೆ ಅಲ್ಲಿ ಮೀನಿಂಗ್ ಚೇಂಜ್ ಆಗಬಾರ್ದು, ಸೊ ನಮಗೆ ಉಪಾಧ್ಯಾಯರು ಅಂತ ಆಗುತ್ತೆ. ಈ ಮುಂದಿನ ಯಾವ ವಚನಕಾರರ ಅಂಕಿತ ನಾಮಗಳು ಸರಿಯಾಗಿವೆ ಅಂತ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಮತ್ತು ಡಿ ಅಂತ ಹೇಳ್ಬೋದು. ಮಡಿವಾಳ ಮಾಚಿದೇವ, ಕಲಿದೇವರ ದೇವ ಆ್ಯಂಡ್ ಉರಿಲಿಂಗ ಪೆದ್ದಿ, ಇದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್. ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು ಅಂತ ಕೇಳಿದ್ರೆ option 4 is the correct answer, ದಿಕ್ ದೇಶ. ಸೊ ಇದನ್ನು ಕೂಡಿಸಿ ಬರೆದಾಗ ಏನಾಗುತ್ತೆ ಅಂತಂದರೆ ದಿಗ್ದೇಶ ಆಗುತ್ತೆ. So option 2 is the correct answer. ಉದಕ ಜಲ ತೋಯ ಸಲಿಲ, ಇದಕ್ಕೆ ಕರೆಕ್ಟ್ ಮುಂದಿನ ಅಕ್ಷರ ಅಂತಂದರೆ ಇದೆಲ್ಲ ನೀರು ಅಂತ ಆಗುತ್ತೆ. ಕನ್ನಡ ಕಾದಂಬರಿ ಪಿತಾಮಹ ಎನಿಸಿಕೊಂಡವರು ಗಳಗನಾಥ ಅಂತ ಆನ್ಸರ್ ಆಗುತ್ತೆ. ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದದ್ದು ದರಾ ಬೇಂದ್ರೆ ನಾದಲೀಲೆ ಅನ್ನೋದು. ನೆಕ್ಸ್ಟ್ ಒನ್, ಗುಂಪಿಗೆ ಸೇರದ ಪದವನ್ನು ಆರಿಸಿರಿ ಅಂತ ಕೊಟ್ಟಿದ್ದಾರೆ. ಬೇಸಗೆ ಅಂತಕ್ಕಂಥದ್ದು ಗುಂಪಿಗೆ ಸೇರದ ಪದ ಆಗುತ್ತೆ. ಕಾಂತಾರ ಇದು ಇದರ ಸಮಾನಾರ್ಥಕ ರೂಪಗಳು ಅಂತಂದರೆ ಆಪ್ಷನ್ 1 ಅಡವಿ, ಅರಣ್ಯ, ವಿಪಿನ, ಕಾಡು ಅನ್ನೋದಾಗುತ್ತೆ. ಇಷ್ಟು ಎಂಬುದು ಪರಿಮಾಣವಾಚಕ ಆಗುತ್ತೆ. ನೆಕ್ಸ್ಟ್ 73 ನೋಡೋದಾದರೆ ನ್ಯ ನ್ಯ ಣ ನ ಮ ಈ ಅಕ್ಷರಗಳು ಅನುನಾಸಿಕ ಸಂಧಿ ಅಂತ ಹೇಳ್ಬೋದು. ಈ ಕೆಳಗಿನ ವಾಕ್ಯಗಳಲ್ಲಿ ಅವ್ಯಯವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು ಅಂತಂದರೆ ಕೂಡಲೇ ಅಂತಕ್ಕಂಥದ್ದು ಇಲ್ಲಿನ ಅವ್ಯಯ ಅಂತ ಹೇಳ್ಬೋದು. ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿದೆ ಅಂತಂದರೆ ಬ್ರಾಹ್ಮಿ, ಗೆಸ್ ಮೇಲೆ ಬ್ರಾಹ್ಮಿ. ಸೊ ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂದಿತ್ತು ಅಂತಂದರೆ ಈ ಥರ ಏನು ಮಿರರಿಂಗ್ ಸೆಂಟೆನ್ಸ್ ಇರುತ್ತಲ್ಲ, ಅದನ್ನು ನಾವು ದೃಷ್ಟಾಂತಾಲಂಕಾರ ಅಂತ ಹೇಳ್ತೀವಿ. So option 1 is the correct answer. ಪದ್ದರಗುಟ್ಟು ಈ ನುಡಿಗಟ್ಟಿನ ಅರ್ಥ ಹೆದರು ಅಂತ, ಪದ್ರಗುಟ್ಟೋದ್ರು ಅಂತ ಹೇಳ್ತಾರಲ್ವ, ಹೆದರು ಅಂತ ಆಗುತ್ತೆ. ಸೊ ಈ ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ 1 ಭ್ರಷ್ಟಾಚಾರ is the correct answer. Next ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಇದರಲ್ಲಿ ಪರಮಾರ್ಥಿಕ, option 3 is the correct answer. ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂತ ಕೇಳಿದರೆ ಶಬ್ದಾಲಂಕಾರ ಅಲ್ಲ, ಇದು ಮೋಸ್ಟ್ಲಿ ಶ್ಲೇಷ ಅಲಂಕಾರ ಅಂತ ಅನಿಸುತ್ತೆ. ಸೊ ಫೊರೆನ್ಸಿಕ್ ಸೈನ್ಸ್ ಅಂತ ಅಂದರೆ ಕನ್ನಡದಲ್ಲಿ ವಿಧಿವಿಜ್ಞಾನ ಅಂತ ಕರೀತಾರೆ. ಏಕೈಕ ಬಂದು ಲೋಪಸಂಧಿ ಆಗುತ್ತೆ.
ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು ಅಂತಂದರೆ ಕಳುಹಿಸಿದ್ದಾರೆ ಅಂತಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಕರ್ಮಣಿ ಪ್ರಯೋಗದಲ್ಲಿ ಲಿಂಗದ ನಿರ್ಬಂಧನೆ ಇಲ್ಲ ಅಂತ ನಾವು ಹೇಳ್ಬೋದು. Option 4 is the correct answer. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ. ಯಾವುದು ಗುಂಪಿಗೆ ಸೇರಿಲ್ಲ ಅಂತ. ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ, ಮಾಡೀರಿ ಅಂತ ಕೊಟ್ಟಿದ್ದಾರೆ. Option 1 is the correct answer. ಆನೆಗೆ ಗಜ, ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವುದು ಅಂತಂದರೆ ಅಹಿ, ಉರಗ, ಇದು ಸರ್ಪಕ್ಕೆ ಇರ್ತಕ್ಕಂಥ ಸಮಾನಾರ್ಥಕ ಪದ. ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಡಿ ಮಾತ್ರ ತಪ್ಪು ಅಂತಕ್ಕಂಥದ್ದಂದರೆ option D is the correct answer. 88th question ನೋಡೋದಾದರೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ A and C is the correct ಅಂತಲೇ ಹೇಳ್ಬೋದು. Option D is the correct answer. ಹರಿಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡುಬರುವುದಿಲ್ಲ? ಹರಿಸಮಾಸ ದೋಷ ಯಾವ ಸಂದರ್ಭದಲ್ಲಿ ಕಂಡುಬರುವುದಿಲ್ಲ ಅಂತ ಕೇಳಿ 1 is the correct answer. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿ ಅಂತ ಕೇಳಿದರೆ option 4 is the correct answer. So ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಷ್ಟೈಶ್ವರ್ಯ is the correct answer ಅಂತ ಹೇಳ್ಬೋದು ನಾವು. ಸೊ ನೆಕ್ಸ್ಟ್ ಒನ್ is ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ತಪ್ಪಾಗಿವೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಎ ಮತ್ತು D is the correct answer. ಸ್ತ್ರೀ ಎಂಬ ಪದದಲ್ಲಿ ನೀವು ನೋಡ್ಬೋದು ಮೂರು ವ್ಯಂಜನಗಳಿದೆ. ಅನುಸ್ವಾರ ಮತ್ತು ವಿಸರ್ಗ ಎರಡನ್ನು ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತಂದರೆ ಆಪ್ಷನ್ 4 ಅಂತರಂಗ ತಪ್ಪಾಗಿದೆ. ಅಲ್ಲಿ ಮಗು ಹಾಲನ್ನು ಕುಡಿಯಿತು, ಇದಕ್ಕೆ ಆಪ್ಷನ್ ಬಂದು ಇತು ಇತು, option C is the correct answer. ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪವನ್ನು ಸರಿ ಎಂಬುದನ್ನು ಗುರುತಿಸಿ. Aditya plus Udayam, option 2 is the correct answer. Next 97th ನೋಡೋದಾದರೆ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತಂದರೆ option C is the correct answer ಅಂತ ಹೇಳ್ಬೋದು. ಎ ಮತ್ತು ಸಿನ ನಾವು ಕರೆಕ್ಟ್ ಅಂತ ಹೇಳ್ಬೋದು. ದೊಡ್ಡ ಹುಡುಗನು ಈ ಸಮಾಸ ಪದದ ವಿಗ್ರಹ ವಾಕ್ಯದ ರೂಪ ಯಾವುದು ಅಂತಂದರೆ ದೊಡ್ಡವನು ಪ್ಲಸ್ ಹುಡುಗ. ನೋಡಿ ಅಲ್ಲಿ ಹುಡುಗನು ಅಂತ ಇದೆ, ಅದಕ್ಕೋಸ್ಕರ ದೊಡ್ಡವನು ಪ್ಲಸ್ ಹುಡುಗ ಆಗುತ್ತೆ. ಇವುಗಳಲ್ಲಿ ಯಾವುದು KS Nisar Ahmed ರವರ ಸಾಹಿತ್ಯ ಕೃತಿ ಅಲ್ಲ ಅಂತ ಕೇಳಿದರೆ ಆಪ್ಷನ್ ಸಿ ದೀಪದ ಮಲ್ಲಿಗೆ ಮಲ್ಲಿ ಅಂತಕ್ಕಂಥದ್ದು ಅಂತಂದರೆ ಇಲ್ಲಿ ಆನ್ಸರಲ್ಲಿ ಫೋರ್ತ್ ಅಂತ ಆಗುತ್ತೆ. ನೆಕ್ಸ್ಟು ಲಾಸ್ಟ್ ಕ್ವಶನ್, ಈ ಮುಂದಿನ ವಾಕ್ಯದ ಪ್ರಕಾರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಸೊ ಇದು ಬಂದು ಸಂಯುಕ್ತ ವಾಕ್ಯ ಆಗತ್ತೆ. ಸೊ ಇದಾಗಿತ್ತು ಇವತ್ತಿನ ಸಂಭವನೀಯ ಕೀ ಆನ್ಸರ್ಸ್. ಸೊ ಆಲ್ಮೋಸ್ಟ್ ಎಲ್ಲ ಒಂದು 3-4 ಗೆಸ್ ಮೇಲೆ ಇರ್ಬೋದು, ಇನ್ನು ಮಿಕ್ಕಿದೆಲ್ಲ ಕರೆಕ್ಟಾಗಿರುತ್ತೆ. ಸೊ ಒಂದ್ಸಲಿ ಕೀ ಆನ್ಸರ್ ಕೊಟ್ಟಾಗಲೂ ಕೂಡ ಚೆಕ್ ಮಾಡ್ಕೊಳ್ಳಿ. Hope all of you written well, ಎಲ್ಲರೂ ಚೆನ್ನಾಗಿ ಬರ್ತಿದ್ದೀರಾ ಅಂತ ಅನ್ಕೊತೀನಿ. Thank you for watching.